ಡೈರೆಕ್ಟ್ರು ಈಸ್ ಫ್ರಮ್ ಚೆನ್ನೈ ಈ ಕತೆ ಹೇಳುವಾಗ ತುಂಬ ನಮಗೆ ಬೇಕೆಂತ ಒಂದು ಕತೆ ಕೆಲವು ಇದನ್ನು ಕೇಳ್ಕೊಂಡಿದೀವಿ ಸ್ಕ್ರಿಪ್ಟನ್ನು ಇದೇನೋ ಗೊತ್ತಿಲ್ಲ ನನಗೆ ಮಾಡಬೇಕು ಅಂತ ಹೇಳಿ ತುಂಬ ಇಷ್ಟ ಆಯಿತು ಆಮೇಲೆ ಕೂತ್ಕೊಂಡು ಮಾತಾಡುವಾಗ ಇದಕ್ಕೆ ಯಾರು ಹೀರೋ ಈರೋಣಿ ಅಂತ ಬರುವಾಗ ನಮ್ಮ ಶಶಿ ಬಿಗ್ ಬಾಸ್ ಇವ್ರನ್ನ ಡಿಸೈಡ್ ಮಾಡಿ ಅವ್ರನ್ನ ಇದು ಮಾಡ್ಕೊಂಡ್ವಿ ಆಮೇಲೆ ಮೇಡಮ್ಮು ಇವ್ರನ್ನ ಜಯಶ್ರೀನ ಇದು ತಗೊಂಡು ಮಾಡ್ತೀವಿ ಇವರು ನಮ್ಮ ಕೋ ಪ್ರೊಡ್ಯೂಸರು ಇವ್ರಿಗೂ ಲಾಸ್ಟಲ್ಲೇ ಬೇಕು ಅಂತ ಹೇಳಿ ಬೇಕು ಅಂತ ಮಾಡ್ಕೊಂಡಿದ್ದೀವಿ ಅಷ್ಟೇ ಹೇಗೆ ಎಲ್ಲರೂ ನಮಗೆ ನಾವು ಬಿಲ್ಲನ್ ಅಂತ ಮಾಡಿದ್ದೀವಿ ಇದರಲ್ಲಿ ಹಾಂ ನಾನು ಬಿಲ್ಡರ್ ಆಗಿದ್ದೀವಿ ನನಗೆ ತುಂಬ ದಿವಸದಿಂದ ಹಂಗೆ ಇತ್ತು ನಮ್ಮ ಬ್ರದರ್ ಒಬ್ರು ಕಸಿನ್ ಬ್ರದರ್ ಕ್ಯಾಮ್ರಾಮ್ಯನ್ ಆಗಿದ್ದರು ಸೊ ಆಮೇಲೆ ನಮ್ಮ ಫ್ರೆಂಡು ಶ್ರೀಕಾಂತ್ ಅಂತ ಎಡಿಟರ್ಸು ಈ ಥರ ಕೆಲವು ಇದರಲ್ಲಿದ್ದಾರೆ ಎಮ್ ಟಿ ವಿ ಕ್ಯಾಮ್ರಾಮ್ಯಾನ್ಸು ಈ ಥರ ಎಲ್ಲ ಸೊ ಆ ಮೂಲಕ ಬಂದಿದ್ದು ಹಾಗೆ ಅದೇ ಹಸಿತ್ತು ಹೌದು ಸರ್ Support to cut Katakur. Yeah, my name is Vincent Inbaraj from Chennai, Tamil Nadu. First of all, I thank God for uh, giving this golden opportunity. Uh, the subject. Uh, um, I saw some, uh, not somewhere, uh, everywhere uh, in uh, city. Uh, I saw this kind of uh, ladies and gents and uh, freak out. Uh, they are going and coming around in the city. Uh, so in where we went to go uh, see mates. They are uh, living together. So. We, uh, we, we saw the living together cases, uh, uh, living together, or uh, uh, is that uh, crime cases? Uh, already we saw in TV and uh, everywhere, uh, we just know about that. So I just thought, why we, uh, we uh, do this thing? Uh, we will take uh, living together subject. So this is one kind of uh, awareness. And uh, one kind of uh, entertainment. So both side, I think and uh, write the subject. Yeah, this is yeah. Somewhere uh, uh, I saw original uh, subjects, uh, sorry, incidents and all in the papers in Tamil Nadu also all over the India. Uh, this kind of uh, crimes and all happened uh, So uh, this is the lead for me. ನಾ ಪರ್ಟಿಕ್ಯುಲರ್ಗಿಲ್ ನಾವು ಇನ್ಸಿಡೆಂಟ್ಸ್ ಒಂದು ಐದು ವರ್ಷ ಮುಂಚೆನು ನಡೆದಿದ್ದೆ ಲಿವಿಂಗ್ ಟುಗೆದರ್ ಆಗಿದ್ದು ಅವರು ಡೆತ್ ಕೇಸ್ ಅವ್ರಿಗೆ ಹೋಯ್ತ ಯ ತಮಿಳ್ ಮೂವಿ ಐನ್ ತಮಿಳ್ ಮೂವಿ ಸರ್ ಐ ಕಡೆ ಫೋರ್ ಫಿಲಮ್ಸ್ ಬಟ್ ಐ made uh, short films uh, nearly 30 to 40 short films i made tamil films was not a for you. sir language was not a yeah language i got a problem but uh, i have an associate director yeah i appreciate him he is very helpful to him You know, this is not new, but everywhere it's happening. Uh, I, uh, I convey one uh, style. that's all. everywhere it's happening. all over the world, the living together uh, concept is there. yeah, i just thought, uh, covid time, all the people are inside uh, or from home and all. so these two uh, persons, how they are uh, living, uh, how they are facing, uh, how they are enjoying yourself. And uh, what kind of problem they are facing. So particularly uh, one uh, particular time, what problem it will it will create means uh, the woman will get the cancer. So I take that uh, concept, so I developed that thing. So I uh, don't do. ಬೇಸಿಕಲಿ ನನಗೆ ಬಂದು ಕತೆ ಹೇಳಿದಾಗ ಅದೇ ವಾಂಟೆಡ್ ಟು ಟೂ ದೌಸ್ ತಮಿಳ್ ಅಂಡ್ ಕನ್ನಡ ಅಂತ ಬಂದಿದ್ದು ಸ್ಟೋರಿ ನನಗಿತ್ತು ಸೊ ಅಕಾರ್ಡಿಂಗ್ ಟು ಮೈ ನನಗಿರೋ ನಾಲೆಜ್ ಅಲ್ಲಿ ನಾನು ಹೇಳ್ತಾ ಡಿಸ್ಕಷನ್ ಏನೇನು ಡಿಸ್ಕಷನ್ ಆಯ್ತು ಮಧ್ಯದಲ್ಲಿ ಅಂತ ಹೋದಾಗ ಅಲ್ಲಿ ಬಿಗ್ ಬಾಸ್ ವಿನ್ನರ್ನ ಹಾಕೊಂಡು ಮಾಡಬೇಕು ಅನ್ನೋ ಬಿಡ್ಸ ಈ ತರ ಬರ್ತಿದ್ದಾಗ ನನಗೆ ಅವಕಾಶ ಬಂದಾಗ ಸೊ ನನಗೆ ಒಂದು ಅವಕಾಶ ಅಂತ ಅನ್ಕೊಂಡೆ ಬಿಕಾಸ್ ತಮಿಳಲ್ಲಿ ಈ ಸಿನಿಮಾ ಬರುತ್ತೆ ಅಂತಂದಾಗ ಖುಷಿಯಾಗಿ ಮಾಡ್ಕೊಂಡಿದ್ದೀ ಸಿನಿಮಾ ಇದಾಗಿತ್ತು ಸೊ ಈಗ ಕನ್ನಡದಲ್ಲಿ ರಿಲೀಸ್ ಆಗ್ತಾ ಇದೆ ಸೊ ಫಸ್ಟ್ ಆಫ್ ಆಲ್ ಇದು ನನಗೆ ಕನ್ನ ಕನ್ನಡದಲ್ಲಿ ಮೂರನೇ ಸಿನಿಮಾ ಅಂತ ಶುಗರ್ ಫ್ಯಾಕ್ಟ್ರಿಯಲ್ಲಿ ಒಂದು ಕೆಮಿಯೋ ರೋಲ್ ಆಗಿ ಮಾಡಿದೆ ಮೆಹಬೂಬಾ ಅನ್ನೋ ಒಂದು ಸಿನಿಮಾ ಲಾಸ್ಟ್ ಇಯರ್ ರಿಲೀಸ್ ಮಾಡಿದ್ವಿ ಸೊ ಈಗ ಪ್ರೇಮಿಗಳ ಗಮನಕ್ಕೆ ಇದು ಮೂರನೇ ಸಿನಿಮಾ ಆಗಿರುತ್ತೆ ಸೊ ಬೇಸಿಕಲಿ ಐ ಆಮ್ ನಾಟ್ ಫ್ರಮ್ ದಿಸ್ ಬ್ಯಾಕ್ ಗ್ರೌಂಡ್ ವ್ಯವಸಾಯ ಕ್ಷೇತ್ರದಿಂದ ಬರ್ತಾ ನನಗೆ ಇದೊಂದು ಅಂದರೆ ನಾನು ಕಾಲೇಜಲ್ಲಿದ್ದಾಗಿಂದ ಥಿಯೇಟರ್ ಆಗಿರಲಿ ಡ್ಯಾನ್ಸು ಡ್ರಾಮಾ ಸ್ಕಿಟ್ಟು ಇದೆಲ್ಲ ತುಂಬ ಆಸಕ್ತಿ ಇರೋದ್ರಿಂದ ಇದೊಂದು ಆಕ್ಟಿಂಗ್ ಅನ್ನೋದೊಂದು ಪ್ಯಾಷನ್ ಆಗಿ ತಗೊಂಡು ಹೋಗ್ತಾ ಇರಬೇಕಾದ್ರೆ ನನಗಿಂತ ಒಂದು ಕತೆ ಬಂದಿದ್ದು ಒಂದು ಅವಕಾಶ ಅಂತ ನಾನು ಭಾವಿಸ್ತಾ ಇದ್ದೀನಿ ಸೊ ಯಾ ಸೊ ಥ್ಯಾಂಕ್ ಯು ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ಫಸ್ಟ್ಲಿ ಪ್ರೊಡ್ಯೂಸರ್ ಹಾಗೂ ಡೈರೆಕ್ಟರ್ಗೆ ಥ್ಯಾಂಕ್ ಯು ಹೇಳ್ತೇನೆ ನನಗೆ ಒಂದು ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ನನ್ನ ಕ್ಯಾರೆಕ್ಟರ್ ಹೆಸರು ದರ್ಶಿನಿ ಅಂತ ಐ ಟಿ ಕೆಲಸ ಮಾಡೋ ಹುಡುಗಿ ಸೊ ರೀಸೆಂಟ್ ಏಜ್ ಅಲ್ಲಿ ಅದೇ ಯಂಗ್ಸ್ಟರ್ಸ್ ಸ್ಟಡೀಸ್ ಗೆ ಇರ್ಬೋದು ಅಥವಾ ಕೆಲಸಕ್ಕೆ ಹೊರಗಡೆ ಹೋಗ್ತಾರೆ ಸೊ ಅಲ್ಲಿ ಅವರ ಮೈಂಡ್ ಡೈವರ್ಟ್ ಆಗ್ತದೆ ಇದು ಲಿವಿನ್ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದಂತ ಸಿನ್ಮಾ ಲಿವಿನ್ ಅಲ್ಲಿ ಇರ್ಬೇಕಾದ್ರೆ ಅದರ ಅಡ್ವಾಂಟೇಜಸ್ ಏನು ಡಿಸ್ಅಡ್ವಾಂಟೇಜಸ್ ಏನು ಎಲ್ಲ ಸಿನಿಮಾದಲ್ಲಿ ತೋರ್ಸಿದ್ದಾರೆ ಡೈರೆಕ್ಟರ್ ಸೊ ಸಿನ್ಮಾ ಅಕ್ಟೋಬರ್ ಸೆವೆಂಟೀನ್ ರಿಲೀಸ್ ಆಗ್ತಿದೆ ಎಲ್ಲರೂ ಸಿನಿಮಾ ನೋಡಿ ಸಪೋರ್ಟ್ ಮಾಡಿ ಥ್ಯಾಂಕ್ ಯು ಎಷ್ಟನೇ ಸಿನಿಮಾ ಕನ್ನಡದಲ್ಲಿ ಆರನೇ ಸಿನಿಮಾ ಕಲ್ಪನಾ ಟು ಹುಲಿರಾಯ ಉಡುಂಬ ಇನಾಮದಾರ್ ತಮಿಳಲ್ಲಿ ಒಂದು ಮಾಡಿದ್ದೇನೆ ತುಲುವಲ್ಲಿ ನಾಲ್ಕು ಮಾಡಿದ್ದೇನೆ